ಈಗ ರಾಜ್ಯದ ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಸರ್ಕಾರ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಒಂದು ರಾಜಕೀಯ ಸ್ಟಂಟು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಅಂತ ನಂಗೆ ಅನಿಸುತ್ತೆ. ಮೊದಲು ಒಂದು ಡಿಬೇಟ್ ಚಾಲು ಮಾಡಿದರು, ನಮಗೆ ಕೇಂದ್ರದ ಅನುದಾನದಲ್ಲಿ ಕಡಿಮೆ ಆಗಿದೆ ಅಂಥೇಳಿ. ವಿಧಾನಸಭೆ ಅಧಿವೇಶನ ನಡೆದಾಗೂ ಭಾಳಷ್ಟು ಡಿಬೇಟ್ ಆದವು ಅದ್ರ ಬಗ್ಗೆ. ಹೊರಗೆ ಸಾರ್ವಜನಿಕ ಸಭೆಯಲ್ಲಿ ಮಾತಾಡಿದರು. ಯಾಕಂದರೆ ಜನರ ಮನಸ್ಸನ್ನು ಬೇರೆ ಕಡೆ ಸೆಳೆಯುವಂಥದ್ದು, ನಮ್ಗೆ ಅನುದಾನ ಕಡಿಮೆ ಆಗಿದೆ. ನೀವು ಎಲ್ಲಿ ಅದನ್ನು ಫೋರಮ್ ಎಲ್ಲಿದೆ? ಲೋಕಸಭೆ ಇದೆ, ರಾಜ್ಯಸಭಾ ಇದೆ. ಮಲ್ಲಿಕಾರ್ಜುನ ಖರ್ಗೆ ಅವರ ಲೀಡರ್ ಆಫ್ ಅಪೋಸಿಷನ್, ಅವರಲ್ಲಿ ರೇಸ್ ಮಾಡ್ಬೋದಾಗಿತ್ತು, ಯಾರೂ ಮಾಡಲಿಲ್ಲ. ಅಥವಾ ಲೋಕಸಭೆಯಲ್ಲಿ ರೇಸ್ ಮಾಡ್ಬೇಕು, ಅಲ್ಲಿ ಮಾಡಲಿಲ್ಲ. ಹೀಗಾಗಿ ಒಂದು ಜನರ ಮನಸ್ಸನ್ನು ಬೇರೆ ಕಡೆ ಸೆಳೆಯುವಂಥದ್ದು. ಯಾಕಂದರೆ ಈಗ ಇಡೀ ರಾಷ್ಟ್ರದಲ್ಲಿ ಮೋದಿಯವರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು ಮತ್ತು ಕೇಂದ್ರ ಪರವಾದಂಥ ಒಂದು ಉತ್ತಮವಾದಂಥ ವಾತಾವರಣ ಇದೆ. ಕಾಂಗ್ರೆಸ್ಸು ಡೇ ಬೈ ಡೇ ಕ್ಷೀಣಿಸ್ತಾ ಇದೆ, ಅಧೋಗತಿಗೆ ಹೋಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಜನರ ಗಮನವನ್ನು ಬೇರೆ ಕಡೆ ಸೆಳೆಯುವಂಥ ಸ ಮಾಡುವಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ, ಮೋದಿಯವರ ವಿರುದ್ಧ ಒಂದು ಅಪಪ್ರಚಾರ ಮಾಡುವಂಥ ತಂತ್ರ, ಆ ಒಂದು ಅನುದಾನ ಕಡಿಮೆ ಇದೆ ಅನ್ನುವಂಥದ್ರಲ್ಲಿ. ಮತ್ತು ಈಗೇನೋ ಸುಪ್ರೀಂ ಕೋರ್ಟ್ಗೆ ಏನೋ ಪಿಟಿಷನ್ ಮಾಡಿದ್ದಾರೆ, ರಿಟ್ ಪಿಟಿಷನ್ ಮಾಡಿದ್ದಾರೆ, ನಮಗೆ ಬರ ಕಾಮಗಾರಿಗೆ ಹಣ ಬಿಡುಗಡೆ ಮಾಡ್ತಾ ಇಲ್ಲ ಅಂಥೇಳಿ. ಬಹುಶಃ ನಮ್ಮ ದೇಶದ ಇತಿಹಾಸದಲ್ಲಿ ಈ ರೀತಿ ಕೋರ್ಟಿಗೆ ಹೋದಂಥ ಪ್ರಕರಣ ಮೊಟ್ಟ ಮೊದಲು. ಕೇಂದ್ರ ಸರ್ಕಾರದ ವಿರುದ್ಧ ಅಥವಾ ಯಾವುದೋ ಒಂದು ಯೋಜನೆ ಬರಲಿಲ್ಲ, ಮತ್ತೊಂದು ಬರಲಿಲ್ಲ ಅನ್ನುವಂಥ ಕಾರಣದ ಮೇಲೆ, ಅನುದಾನ ಬಂದಿಲ್ಲ ಅನ್ನುವಂಥ ಕಾರಣದ ಮೇಲೆ ಕೋರ್ಟ್ಗೆ ಅಪ್ರೋಚ್ ಆದಂಥ ಬಹುಶಃ ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲವಾದಂಥ ಕೇಸು. ಹೀಗಾಗಿ ಇದರಿಂದ ಇವತ್ತು ಪತ್ರಿಕೆಯಲ್ಲೆಲ್ಲ ಮುಖಪುಟದಲ್ಲಿ ಬಂತು, ಹೈಲೈಟ್ ಆಯಿತು. ಅಂದರೆ ಕೇಂದ್ರ ಏನೋ ಅನ್ಯಾಯ ಆಗ್ತದೆ ಅನ್ನುವಂಥ ರೀತಿಯಲ್ಲಿ ತೋರಿಸೋಗಿ ಇದೆಲ್ಲ ಒಂದು ಸ್ಟಂಟ್ ಮಾಡ್ತಾಯಿದ್ದಾರೆ. ಮತ್ತು ಕಾನೂನು ರೀತಿ ಇದು ಸ್ಟ್ಯಾಂಡ್ ಆಗೋದಿಲ್ಲ. ಮತ್ತು ಏನಿದ್ರೂ ನೀವು ಕೇಂದ್ರದ ಜೊತೆ ಸಹಕಾರ ತೆಗೆದುಕೊಂಡು ಈ ಪ್ರೊಸೆಸ್ ಮಾಡಬೇಕು. ಅದು ಬಿಟ್ಟು ಇಂಥದ್ರಲ್ಲಿ ಕಾನೂನು ಬಳಕೆ ಮಾಡುವಂಥದ್ದೆಲ್ಲ ಇದು ಇದೇನಿದೆ ನಿಮ್ಮ ಒಂದು ಪ್ರಚಾರ, ಅಪಪ್ರಚಾರದ ಒಂದು ತಂತ್ರ ಅಂತ ನಾನು ಹೇಳ್ತಾ ಇದ್ದೀನಿ. ಹೀಗಾಗಿ ಇದರಿಂದ ನಿಮಗೇನು ಒಳ್ಳೆಯದಾಗೋದಿಲ್ಲ. ಮತ್ತು ನರೇಂದ್ರ ಮೋದಿಯವರ ಸರ್ಕಾರ, ಬಿ ಜೆ ಪಿ ಸರ್ಕಾರ, ಎನ್ ಡಿ ಎ ಸರ್ಕಾರ ಭಾಳ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾಯಿದೆ. ಮತ್ತು ಒಂದು ನಾನು ಹೇಳ್ತೀನಿ ಸಿದ್ದರಾಮಯ್ಯನವರಿಗೆ, ಇವತ್ತು ಜನರಿಗೆ ತೊಂದರೆ ಆದಾಗ, ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ನಾನು ನೋಡಿದ್ದೀನಿ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗೂ ನೋಡಿದ್ದೇನೆ, ಅವರು ಕೇಂದ್ರ ಸರ್ಕಾರದಿಂದ ಏನಾದರೂ ಅನುದಾನ ಆಗಲಿ ಅಥವಾ ಸ್ಪೆಷಲ್ ಅನುದಾನ ಬರುವಂಥದ್ದು ಕಡಿಮೆ ಇದಾದಾಗ, ಡಿಲೇ ಆದಾಗ ನಮ್ಮ ರಾಜ್ಯ ಸರ್ಕಾರದ ಖಜಾನೆಯಿಂದ ಹಣ ಕೊಟ್ಟಿದ್ದು ನಂಗೆ ಗುರ್ತಿದೆ. ಆಮೇಲೆ ಅದು ರೀಎಂಬರ್ಸ್ ಮಾಡ್ಕೊಂಡಿದ್ದು ಗುರ್ತಿದೆ ನನಗೆಲ್ಲ, ನಾನು ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ದೆ. ಆದರೆ ಇಲ್ಲಿ ಸಿದ್ದರಾಮಯ್ಯನವರು ಈ ಬರ ನಿರ್ವಹಣೆ ಸಲುವಾಗಿ ತಮ್ಮ ಖಜಾನೆಯಿಂದ ಖರ್ಚು ಮಾಡಲಾರ್ದೇ ಜನರು ಬರದಿಂದ ತೊಂದರೆ ಆಗಬೇಕು, ರೈತರಿಗೆ ತೊಂದರೆ ಆಗಬೇಕು ಅನ್ನುವಂಥ ಕಾರಣದ ಮೇಲೆ ಇವತ್ತು ಅದನ್ನು ಕೇಂದ್ರ ಸರ್ಕಾರದ ಕಡೆ ಹೊರಳಿಸುವಂಥ ಪ್ರಯತ್ನ ನಡೀತಾ ಇದೆ. ಇದರ ಮುಖಾಂತರ ಇದು ಅಕ್ಷಮ್ಯ ಅಪರಾಧ ಅಂತ ನಾನು ಹೇಳ್ತೀನಿ ಮತ್ತು ಇದು ಚುನಾವಣೆ ಒಂದು ಸ್ಟಂಟ್ ಅಂತ ನಾನು ಹೇಳ್ತೀನಿ. ಇದರಿಂದ ಏನೂ ಸಾಕಾರ ಆಗೋದಿಲ್ಲ, ಅದರಿಂದ ಒಳ್ಳೆಯದಾಗೋದಿಲ್ಲ. ಅದಕ್ಕೆ ನಿಮಗೇನಾದರೂ ರೈತರ ಬಗ್ಗೆ ಕಳ್ ಕಳ್ಕಳಿ ಇದ್ದರೆ, ಜನರ ಬಗ್ಗೆ ಕಳ್ಕಳಿ ಇದ್ದರೆ ನಿಮ್ಮ ಖಜಾನೆಯಿಂದ ಮೊದಲು ಹಣ ಬಿಡುಗಡೆ ಮಾಡಿ, ಆಮೇಲೆ ನೀವು ಕ್ಲೇಮ್ ಮಾಡ್ಬೋದು. ಕ್ಲೇಮ್ ಮಾಡಿದರೆ ಕೊಟ್ಟೆ ಕೊಡ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಎಂ ಪಿಗಳು ಆಯ್ಕೆ ಆಗಿಲ್ಲ ಅಂದರೆ ಸಿದ್ದರಾಮಯ್ಯ ಅವರು ಅಧಿಕಾರ ಕಳ್ಕೊಳ್ತಾರೆ ಅಂತೇಳಿ ಕಾಂಗ್ರೆಸ್ ಶಾಸಕರು ಹೇಳ್ತಾ ಇದ್ದಾರೆ.
ನಾನು ಮೊದಲಿಂದ ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ನಲ್ಲಿ ಒಂದು ಒಗ್ಗಟ್ಟಿಲ್ಲ, ಪಂಗಡಗಳು ಸಾಕಷ್ಟಾಗಿದೆ. ಆದರೆ ಡಿ ಕೆ ಶಿವಕುಮಾರ್ ಅವರು ಒಂದು ಗುಂಪು, ಆಮೇಲೆ ಸಿದ್ದರಾಮಯ್ಯ ಒಂದು ಗುಂಪು, ಮತ್ತೊಂದು ಮತ್ತೊಂದು ಇನ್ನೊಂದು ಒಂದೆರಡು ಗುಂಪು, ಈ ರೀತಿ ಗುಂಪಿದೆ. ಹಿಂದೆ ನೀವು ಬಹುಶಃ ನೋಡಿದರೆ ಮೂರ್ನಾಲ್ಕು ತಿಂಗಳ ಹಿಂದೆ ದಲಿತ ಸಿ ಎಂ ಆಗಬೇಕು ಅನ್ನುವಂಥ ಒಂದು ಕೂಗೆಬ್ಸಿದ್ರು, ದಲಿತ ಸಿ ಎಂ ಆಗಬೇಕಂತೇಳಿ. ಮತ್ತೊಂದು ಕೂಗೆತ್ತು, ನಾಲ್ಕು ಡಿ ಸಿ ಎಮ್ಗಳಾಗಬೇಕು ಅನ್ನುವಂಥದ್ದು. ಇದು ಹಾಗೇ ನಡೀತಾ ಇದೆ. ಒಂದು ರೀತಿ ಸ್ಟೆಬಿಲಿಟಿ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸರ್ಕಾರದ ಅಸ್ತಿತ್ವ ಕ್ವಶನ್ ಮಾಡುವಂಥದ್ದು ನಡೀತಿದೆ. ನಿನ್ನೆ ಗುಬ್ಬಿ ಶಾಸಕರು ಅವರು ಮುಂದಿನ ಚುನಾವಣೆಯಲ್ಲಿ ಹೆಚ್ಚಿನ ಸೀಟ್ ಬರಲಿಲ್ಲ ಅಂತಂದರೆ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡಬೇಕಾಗ್ತದೆ ಅನ್ನುವಂಥದ್ದು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇತ್ತು, ಅವತ್ತು ಅತಿ ಹೆಚ್ಚಿನ ಸೀಟುಗಳು ಬಿ ಜೆ ಪಿ ಬಂದು ಲೋಕಸಭಾ. ಅವತ್ತೇನಾದ್ರು ರಾಜೀನಾಮೆ ಕೊಟ್ಟರು? ಕೊಡಲಿಲ್ಲ. ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಟರು? ಅಸೆಂಬ್ಲಿಯಲ್ಲಿ ಚುನಾವಣೆ ಏನು ರಿಸಲ್ಟ್ ಇತ್ತು, ವ್ಯತಿರಿಕ್ತವಾದಂಥ ರಿಸಲ್ಟು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವತ್ತು ಬಂದಾಗ ಸಿದ್ದರಾಮಯ್ಯ ರಾಜೀನಾಮೆ ಕೊಡಲಿಲ್ಲ, ಯಾರು ರಾಜೀನಾಮೆ ಕೊಡ್ರಿ ಅಂತೂ ಕೇಳಿಲ್ಲ. ಹೀಗಾಗಿ ಇದರ ಉದ್ದೇಶ ಅಂದರೆ, ಗುಬ್ಬಿ ಶಾಸಕರ ಹಿನ್ನೆಲೆ ಉದ್ದೇಶ ಅಂತಂದರೆ, ಬಹುಶಃ ಲೋಕಸಭಾ ಚುನಾವಣೆ ಆದಮೇಲೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬೇಕಾಗ್ತದೆ, ಅವ್ರು ಹೋಗಲೇಬೇಕಾಗ್ತದೆ ಅನ್ನುವಂಥದ್ದು ಒಂದು ಸಿಗ್ನಲ್ ಇದು. ಅದು ಇಲೆಕ್ಷನ್ ಸೋತಾರೋ ಗೆದ್ದವರೋ ಆ ಪ್ರಶ್ನೆ ಅಲ್ಲ, ಅಲ್ಲೇನು ಒಳಗೆ ಒಳತಂತ್ರಗಳು ನಡೆದವಲ್ಲ ಕಾಂಗ್ರೆಸ್ನಲ್ಲಿ, ಅದರ ಒಂದು ಅಂಗವಾಗಿ ಗುಬ್ಬಿ ಶಾಸಕರ ಈ ಒಂದು ಸ್ಟೇಟ್ಮೆಂಟು ಪೂರಕವಾಗಿದೆ. ಹಾಗಾಗಿ ಪಾರ್ಲಿಮೆಂಟ್ ಇಲೆಕ್ಷನ್ ಆದಮೇಲೆ ಸಿದ್ದರಾಮಯ್ಯ ಸರ್ಕಾರ ಅಂತೂ ಇರುವುದೇ ಇಲ್ಲ ಅನ್ನುವಂಥ ಸ್ಪಷ್ಟವಾಗಿ ಹೇಳ್ತೀನಿ. ಅವ್ರು ಕಾಂಗ್ರೆಸ್ನವರು ಈಗಾಗಲೇ ಇದ್ರ ಬಗ್ಗೆ ತಂತ್ರ ಕುತಂತ್ರ ಎಲ್ಲ ಸ್ಟಡಿ ಮಾಡಿದ್ದಾರೆ. ಲೋಕಸಭಾ ಚುನಾವಣೆ ಮೇಲೆ ಅದು ಯಾವ ಹಂತಕ್ಕೆ ಹೋಗ್ತದೋ ಹೇಳಕ್ಕೆ ಬರೋದು
ಅಂದರೆ ಈಗ ಬಿ ಜೆ ಪಿಯವ್ರು ಏನಾದರೂ ಎಮ್ ಎಲ್ ಎಗಳನ್ನ ಇದು ಮಾಡೋಂಥ ಏನಾದ್ರು ಮಾಡ್ತಾರೆ ಸರ್?
ಅಲ್ಲ. ನಾನು ಹೇಳ್ತೀನಿ, ಈಗ ಕಾಂಗ್ರೆಸ್ಸಿನ ಶಾಸಕರೇ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾರೆ ಅನ್ನುವಂಥ ಮಟ್ಟಿಗೆ ಹೋದಾಗ ಇನ್ನು ಅವ್ರಿಗೆ ಆಪ್ರೇಷನ್ನು ಮತ್ತೊಂದು ಮಾಡುವಂಥದ್ದು ಅವಶ್ಯಕತೆಯೇ ಇಲ್ಲ. ಕಾಂಗ್ರೆಸ್ಸಿನ ಶಾಸಕರೇ ಕಾಂಗ್ರೆಸ್ ಸರ್ಕಾರವನ್ನು ಕೊಲ್ಯಾಪ್ಸ್ ಮಾಡ್ತಾರೆ.
ಐವತ್ತು ಕೋಟಿ ರೂಪಾಯಿ ಆಫರ್ ಕೊಡ್ತಿದ್ದಾರೆ.
ಐವತ್ತು ಕೋಟಿ ಆಫರ್ ಮಾಡಿದರೆ ಅದು ಓಪನ್ ಆಗಿ ನಿಂತು ಹೇಳಿ ಯಾರಾದರೂ ಸುಮ್ಮನೆ ಅಲ್ಲಿ ಸುದ್ದಿಗಳನ್ನು ಮಾಡುವಂಥದ್ದು. ಈ ಸು ಈ ರೀತಿ ಸುಳ್ಳು ಸುದ್ದಿಗಳ ಹಬ್ಬಿಸೋ ಮುಖಾಂತರ ಒಂದು ಪಕ್ಷಕ್ಕೆ ಮತ್ತೊಂದಕ್ಕೆ ಇವತ್ತು ಒಂದು ರೀತಿ ಡ್ಯಾಮೇಜ್ ಮಾಡುವಂಥದ್ದು ಇದು ಹೇಳಿಕೆ ಅದಲ್ಲ. ಅದಕ್ಕೆ ಸಿದ್ದರಾಮಯ್ಯ ಹೇಳಿ ಹಂಗಾರೆ ಯಾರು ಐವತ್ತು ಕೋಟಿ ಕೊಡಕ್ಕೆ ಬಂದಿದ್ರು ಯಾರವರು ಹೆಸರು ಹೇಳಿ. ಮೊನ್ನೆ ಶಾಮನೂರು ಶಿವಶಂಕರ್ ಹೇಳಿದರು, ಹೌದ್ರಪ್ಪ ನಮ್ಮ ರಾಜ್ಯಸಭೆಗೆ ಮತ ಕೇಳಕ್ಕೆ ಬಂದಿದ್ದರು, ನಮಗೇನು ಹಣ ಆಫರ್ ಮಾಡೇ ಇಲ್ಲ ಅವರು ಬಿ ಜೆ ಪಿಯವರು, ಅವ್ರಿಗೆ ಅವ್ರಿಗೆ ಎಲ್ಲ ಮತ ಕೇಳಕ್ಕೆ ಎಲ್ಲರಿಗೆ ಹಾಕ್ತದೆ, ನನ್ನ ಕಡೆ ಯಾರು ರೊಕ್ಕ ಕೊಡೋಕೆ ಬಂದೇ ಇಲ್ಲ ಅಂತ ಹೇಳಿದರು. ಡಿ ಕೆ ಶಿವಕುಮಾರ್ ಸ್ಟೇಟ್ಮೆಂಟಿಗೆ ವಿರುದ್ಧವಾಗಿ ವ್ಯತಿರಿಕ್ತವಾಗಿ ಶಾಮನೂರು ಹೇಳ್ತಾರಂತಂದರೆ ಎಷ್ಟು ಹಸಿ ಸುಳ್ಳುಗಳನ್ನು ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಮಾ ಮಾತಾಡ್ಲಿಕ್ಕೆ ಚಾಲು ಮಾಡಿದ್ದಾರೆ ಅಂದರೆ ಒಂದು ರೀತಿ ಇಲೆಕ್ಷನ್ದಲ್ಲಿ ಅವ್ರ ಹೆದರಿಕೆ ಸ್ಟಾರ್ಟ್ ಆಗಿದೆ. ಈ ಲೋಕಸಭಾ ಚುನಾವಣೆಯಲ್ಲಿ ನಾವು ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ವಾತಾವರಣ ಇದೆ. ಅದಕ್ಕಾಗಿ ಅದನ್ನು ಡಿಫೆಂಡ್ ಮಾಡಲಿಕ್ಕೆ ಈ ರೀತಿಯಾದಂಥ ಒಂದು ಬೇಸ್ ಕ್ರಿಯೇಟ್ ಮಾಡುವಂಥ ಕೆಲಸ ಅವರೆಲ್ಲ ಮಾಡ್ತಾಯಿದ್ದಾರೆ.
ಈಗ ಬಿ ಜೆ ಪಿ ಇನ್ನೊಂದು ನೆಕ್ಸ್ಟ್ ಪಟ್ಟಿ ಅದ್ರಲ್ಲಿ ನಿಮ್ಮ ಹೆಸರು ಇರ್ತದಂತ ಅಂದ್ರೆ ನೆಕ್ಸ್ಟ್.
ಅಲ್ಲ, ನಾನು ಮೊದಲಿಂದ ಮೊದಲಿಂದ ಹೇಳ್ತಾ ಇದ್ದೇನೆ, ನನಗೆ ಹೋಪ್ಸ್ ಇದೆ ಮತ್ತು ಮೇಲಿಂದು ಗ್ರೀನ್ ಸಿಗ್ನಲ್ ಕೊಡ್ತಾರೆ ಅನ್ನುವಂಥ ಒಂದು ವಿಶ್ವಾಸ ನಾನು ಇಟ್ಟಿದ್ದೀನಿ. ಬಹುಶಃ ಇವತ್ತು ಮತ್ತೊಂದು ಪಟ್ಟಿ ರಿಲೀಸ್ ಆಗ್ಬೋದು ಅನ್ನುವಂಥದ್ದು ನಾನು ನಿರೀಕ್ಷೆ ಮಾಡ್ತಾಯಿದ್ದೇನೆ.
ಕಗ್ಗಂಟಿದೆ ಸರ್ ಟಿಕೆಟ್ ಹಂಚಿಕೆ?
ಕೆಲವೊಂದು ಕ್ಷೇತ್ರದಿರ್ಬೋದು, ಕೆಲವೊಂದು ಬೆಳಗಾವಿದು ಏನು ಕಗ್ಗಂಟಿಲ್ಲ.
ಅಲ್ಲ, ಬೆಳಗಾವಿ ಸರ್, ಬೆಳಗಾವಿ.
ಇವತ್ತು ಅಲ್ಲಿ ಯಾವುದು ಎಲ್ಲ ನಾಯಕರ ಜೊತೆ ಮಾತಾಡಿದ್ದೀನಿ, ಎಲ್ಲವನ್ನು ವಿಶ್ವಾಸ ತೊಗೊಂಡಿದ್ದೀನಿ ಮತ್ತು ನಾಗರಿಕರು ಅಲ್ಲಿದ್ದಂಥ ನಾನ್ ಪೊಲಿಟಿಕಲ್ ನಾಗರಿಕರು ಸಹಿತ ನಾನು ಬೇರೆ ಬೇರೆ ಹಂತದಲ್ಲಿ ಫೋನ್ ಮಾಡ್ತಾರೆ, ಇಲ್ಲ ಜಗದೀಶ್ ಶೆಟ್ಟರೆ ಆದಷ್ಟು ಬೇಗನೆ ಬನ್ನಿ, ಇಲ್ಲಿ ಚುನಾವಣೆ ನಿಲ್ಲಿ ಅನ್ನುವಂಥ ಆಹ್ವಾನನ ಅಲ್ಲಿಯ ಎಲ್ಲ ನಾಗರಿಕರು ಕೊಡ್ತಾ ಇದ್ದಾರೆ. ರೀ ಅವ್ರಿಗೆ ನಾವೊಂದು ಹೇಳ್ತೀನಿ, ಈ ಗ್ಯಾರಂಟಿಗಳಿಂದ ಎಷ್ಟು ಪ್ರಯೋಜನ ಆಗಿದೆ ಅನ್ನುವಂಥದ್ದು ಚುನಾವಣೆಯಲ್ಲಿ ಗುರ್ತಾಗ್ತದೆ ಮತ್ತು ನೂರಕ್ಕೆ ನೂರಷ್ಟು ಅದು ಅನುಷ್ಠಾನವೂ ಆಗಿಲ್ಲ ಅನ್ನುವಂಥದ್ದು ಕಂಪ್ಲೇಂಟ್ಸು ಇದ್ದಾವೆ. ಮತ್ತು ಇವತ್ತಿನ ಚುನಾವಣೆ ಲೋಕಸಭಾ ಚುನಾವಣೆ ಮೋದಿಯವರ ನಾಯಕತ್ವ, ಭಾರತೀಯ ಜನತಾ ಪಾರ್ಟಿ ನಾಯಕತ್ವದ ಚುನಾವಣೆ. ಮೋದಿಯವರು ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಹೆಬ್ಬಯಕೆ ಇರುವಂಥದ್ದು ಇಡೀ ದೇಶದ ನೂರಾರು ಕೋಟಿ ಜನರ ಒಂದು ಕನಸಿದೆ. ಅದು ನನಸು ಮಾಡುವಂಥ ಇಲೆಕ್ಷನ್. ಕರ್ನಾಟಕದಲ್ಲಿ ಸಹಿತ ಈ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿದಾಗೂ ಸಹಿತ ಇವತ್ತು ಜನ ಮಾತುಗಳು ದೇಶಕ್ಕೆ ಮೋದಿ ಬೇಕು, ದೇಶಕ್ಕೆ ಮೋದಿ ಬೇಕು ಅನ್ನುವಂಥ ಕಾರಣದ ಮೇಲೆ ಇವತ್ತು ಮತ್ತೊಂದು ಗ್ಯಾರಂಟಿ ಮತ್ತೊಂದು ಯಾವುದು ಅವು ಅದರ ಅದನ್ನು ನೋಡಿ ಇವತ್ತು ಓಟ್ ಹಾಕೋದಿಲ್ಲ. ಇದು ಲೋಕಸಭಾ ಚುನಾವಣೆ, ದೇಶದ ಚುನಾವಣೆ, ದೇಶ ಉಳಿಸುವಂಥ ಚುನಾವಣೆ. ಆ ಹಿನ್ನೆಲೆಯಲ್ಲಿ ಮೋದಿಯವರಿಗೆ ಹಾಗೆ ಇದು ಮಾಡ್ತಾರೆ. ಇದರ ಪರಿಣಾಮ ಯಾವುದು ಆಗೋದಿಲ್ಲ ಅಂತ ನಾನು ಸ್ಪಷ್ಟವಾಗಿ ಹೇಳ್ತೇನೆ.